ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ರೈತವರಿಗೆ. ನಾನು ಇವತ್ತು ಬಂದಿದ್ದೇನೆ ಸೇಡಂನಲ್ಲಿರುವಂಥ ಒಂದು ಕೃಷಿ ಮಾರುಕಟ್ಟೆಗೆ. ಬನ್ನಿ, ಈ ಒಂದು ಆ, ಕೃಷಿ ಮಾರುಕಟ್ಟೆಯಲ್ಲಿ ಹೆಸರು ಬೆಲೆ ಯಾವ ರೀತಿ ಇದೆ ಅಂತ ಹೇಳಿ ನಮ್ಮ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ನಾನು ನಿಮ್ಮ Satish Madri, welcome to Sedam ಕೃಷಿ ಮಾರುಕಟ್ಟೆ.
Gulbarga district.
ನೋಡ್ರಿ ಫ್ರೆಂಡ್ಸ್, ಇವತ್ತು ಕೃಷಿ ಸೇಡಂ ನಮ್ಮ ಕೃಷಿ ಮಾರುಕಟ್ಟೆಯಲ್ಲಿ ಅಂಬಿಕಾ ಟ್ರೇಡರ್ಸ್ ಅವ್ರ ಹತ್ರ ಬಂದಿದ್ದೀವಿ. ಈ ವರ್ಷ ಈ ಒಂದು ಸೀಸನ್, ಹೆಸರು ಸೀಸನ್ ಪ್ರಾರಂಭ ಆಗ್ತಾ ಇದೆ. ಈ ಒಂದು ಸಮಯದಲ್ಲಿ ಯಾವ ರೀತಿ ಬೆಳೆಯ ಒಂದು ದರ ಇದೆ ಅಂತೇಳಿ ಕೇಳೋಣ ಬನ್ನಿ. ಇಲ್ಲೊಂದು ಬಂದು ಮಾತಾಡೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ
ಸರ್, ನಿಮ್ ಸ್ವಲ್ಪ ಪರಿಚಯ ಮಾಡ್ತಾ ನಮ್ಗೆ ಸ್ವಲ್ಪ ಹೆಸರು ಬಗ್ಗೆ ಸ್ವಲ್ಪ ದರಗಳು ಯಾವ್ಯಾವ ರೀತಿ ಇದೆ ಅಂತ ನಮ್ಗೆ ಪರಿಚಯ ಮಾಡ್ಕೊಡ್ತೀರಿ ಸರ್?
ಸರ, ನನ್ನ ಹೆಸರು ಶಿವಕುಮಾರ್ ಬೋಳ್ಶೆಟ್ಟಿ, ಅಂಬಿಕಾ ಟ್ರೇಡರ್ಸ್ ಮಾಲೀಕರು.
ಹಾಂ ಹಾಂ ಸರ್.
ಇವರು ಎಸ್ ಎಸ್ ಟ್ರೇಡರ್ಸ್ ಮಾಲೀಕರು.
ಹಾಂ
ಇವರು ಅನಿಲ್ ಸಜ್ಜನ್ ಅಂತ ಹೇಳಿ ನಮ್ಮ ಬಾಜು ಅಂಗಡಿದವರು.
ಹ್ಞೂ
ಇವರು ರೈತರು, ವೆಂಕಟರೆಡ್ಡಿ ಹಾಸಂಪಲ್ಲಿ ಅಂತೇಳಿ ರೈತರು.
ಹಾಂ ಹಾಂ
ಇವರು ಬಟಗಿರದವರು.
ಹಾಂ ಸರ್.
ಈಗಾಗಲೇ ಹೆಸರು ಸರ ಆರಂಭವಾಗಿ ಕಳೆದ ಒಂದು ಎಂಟತ್ತು ದಿನಗಳಿಂದ ಹೆಸರು ಚೆನ್ನಾಗಿ ಬಂದಿತ್ತು ಮಾರ್ಕೆಟಿಗೆ.
ಹ್ಞೂ ಹೌದು ಹೌದು ಸರ್.
ಮೊದಲು ಯಾರು ಬಿತ್ತನೆ ಮಾಡಿದ್ರು ಆ ಮಾಲ್ ಒಳ್ಳೆ ಮಾಲ್ ಇತ್ತು.
ಹೌದು
ಏಳರಿಂದ ಏಳುವರೆ ಸಾವಿರಕ್ಕೆ ಮಾರಾಟ ಆಯಿತು ಸೇಡಂನಲ್ಲಿ.
ಆಯ್ತು ಸರ್. ಹ್ಞೂ
ಆದ್ರೆ ಕಳೆದ ಒಂದು ವಾರದಿಂದ ಸತತ ಮಳೆಯಿಂದ ಮಾರ್ಕೆಟಿಂಗ್ ಮಾಲ್ನೂ ಇಲ್ಲ, ರೇಟಿನ ದರನೂ ಕೂಡ ಕುಸಿಯುವಂತ ಸಂಭವ ಇದೆ.
ಹೌದು ಹೌದು ಹ್ಞೂ ಹ್ಞೂ
ಹೀಗಾಗಿ ಈ ಸಲ ರೈತರ ಅತ್ಯಂತ ಹೀನಾಯನ ಸ್ಥಿತಿಗೆ ಬಂದಿದೆ.
ಹೌದು ಹ್ಞೂ
ಮಳೆ ಇಲ್ಲದ ಕಾರಣದಾಗಿ ಬರುವಂತ ಡ್ಯಾಮೇಜ್ ಮಾಲ್ ಯಾವ ರೀತಿ ಬರ್ತದೆ, ಯಾವ ರೀತಿ ಡ್ಯಾಮೇಜ್ ಆಗಿದೆ, ಅದರ ಮುಖಾಂತರ ರೇಟ್ ಪರಿಷ್ಕರಣೆ ಆಗಿ ರೇಟ್ ಕುಂದ್ರೋದಿದೆ.
ಹಾಂ ಹಾಂ
ಈ ಕಳೆದ ಒಂದು ವಾರದ ಹಿಂದೆ ಆರೂವರೆ ಸಾವಿರದಿಂದ ಏಳುವರೆ ಸಾವಿರಕ್ಕೆ ಸೇಡಂ ಮಾರ್ಕೆಟ್ ಅಲ್ಲಿ ಮಾರಾಟ ಮಾಡಿದೆ.
ಮಾರಾಟ ಮಾಡಿ.
ಹಾ
ಹಾಂ ಸರ್, ಈಗ ರೈತರು ಯಾವ ರೀತಿ ಎಂಥ ಒಂದು ಆ, ಒಂದು ಬ ನಾವು ಧಾನ್ಯಗಳು ಯಾವ ರೀತಿ ಇದ್ರೆ ಎಂಥ ಬೆಲೆ ಆಗ್ಬೋದು ಅಂತ ಸ್ವಲ್ಪ ಮಾಹಿತಿ ಕೊಡ್ತೀವಿ ಸರ್.
ಸರ, ಕೈಲಿ ಬಿಡಿಸಿ ಚೆನ್ನಾಗಿ ರಾಶಿ ಆಗಿದ್ರೆ ಅವು ಎಂಟು ಸಾವಿರ ತನಕ ಹೋಗ್ಬೋದು.
ಹಾಂ ಹಾಂ ಸರ್.
ಕಟಿಂಗ್ ಮೆಷಿನ್ ಆಗಿತ್ತಂದ್ರೆ ಏಳರಿಂದ ಏಳುವರೆ ಸಾವಿರ ರೂಪಾಯಿ ಮಾರ್ತದ.
ಹ್ಞೂ ಹಾಂ ಹ್ಞೂ ಹಾಂ ಹಾಂ ಹಾಂ
ಆದ್ರೆ ಈಗ ಮಳೆ ಬಂದಿರೋದ್ರಿಂದ ಯಾವ ಹಸಿ ಕಾಯಿ ಇರ್ತದ, ಯಾವ ಚೆನ್ನಾಗಿರ್ತದ, ಅದನ್ನು ಕೂಡ ಒಳ್ಳೆ ರೇಟ್ ಹೋಗ್ಬೋದು. ಆದ್ರೆ ಮಳೆ ಬಂದು ಡ್ಯಾಮೇಜ್ ಆಗಿದ್ರಿಂದ ಅದು ರಾಶಿ ಆದ್ಮೇಲೆ ಗೊತ್ತಾಗ್ತದೆ ಯಾವ ರೀತಿ ಪ್ರಮಾಣ ಹಸಿ ಇರ್ತದ, ಅದ್ರ ತೇವಾಂಶದ ಮೇಲೆ ರೇಟ್ ನಿಗದಿ ಆಗ್ತದೆ.
ಹ್ಞೂ ಹೌದು ಹಾಂ ಹೌದು
ಆದ್ರೆ ಯಾವ ರೀತಿ ಅದು ಪ್ರಕೃತಿಯಲ್ಲಿ ಅದಕ್ಕೆ ವಿಕೋಪಕ್ಕೆ ಅದಕ್ಕೆ ಒಳಗಾಗ್ಯದ, ಅದ್ರ ಮೇಲೆ ಧಾರಣೆ ನಿಗದಿ ಆಗ್ತದೆ ಸರ್.
ಹಾಂ ಅದೇ ಅದೇ ಎಷ್ಟು ಅದ್ರ ಡ್ಯಾಮೇಜ್ ಆಗಿದೆ ಆ ರೀತಿ ಇಟ್ಕೊಂಡು ನೀವು ಬೇರೆ.
ಹಂಗೆ ಸರ್, ರೈತರು ಬಂದರ ರೈತರಿಗೆ ಮಾತಾಡಿಸ್ರೆ ಮಾತಾಡಿಸ್ಬೋದಿಲ್ಲ,
ಹಾಂ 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 ಸರ್, ಈಗ ಬೆಳೆ ಯಾವ ರೀತಿ, ಈಗ ನೀವು ರೈತರಾಗಿ ಈಗ ಬೆಳೆ ಬೆಳೆದ್ರಿ ಸರ್, ಈಗ ಯಾವ ರೀತಿ ಅದಾವ್ರಿ ಈಗ ಸದ್ಯ ಹೆಸರು ಹೆಂಗದಾವ?
ಪರಿಚಯ ಮಾಡ್ಕೊಡಿ.
ಸರ್, ನನ್ನ ಹೆಸರು ವೆಂಕಟರೆಡ್ಡಿ, ಹಾಸನಪಲ್ಲಿ ಬಟಿಗೆರ ಗ್ರಾಮ ಪಂಚಾಯತ್ ಸದಸ್ಯರ ಮೇಲಾಗಿ.
ನಮ್ಮ ಹಾಂ ಸರ್. ಹಾಂ ಸರ್.
ಈಗ ಸದ್ಯ ನೋಡ್ರಿ, ಹದಿನೈದು ದಿವಸದಿಂದ ಏನ್ ಮಳೆ ಹತ್ತಿದಲ್ರಿ, ಇದು ಅಸ್ಲೇರಿ ಮಳೆ ಅಂತಂತ್ರಿ.
ಹಾಂ ಸರ್. ಹಾಂ ಹೌದು
ಸೊ ಸೈಕ್ಲೋನ್ ಅಂತ ಈ ಟೈಪ್ ಐತ್ರಿ.
ಹೌದು ಹಾಂ ಹಾಂ
ಆಕ್ಚುಲಿ ಮಳೆ ಎಲ್ಲ ಸೈಕ್ಲೋನ್ ಇತ್ತು. ಈಗ ನಿನ್ನೆ ಹಿಡಿದು ತಟಸ್ಥ ಆಗ್ಯದ.
ಹೌದು
ಈಗ ಒಂದು ಹದಿನೈದು ದಿವಸ ಹೊರಪ್ ಕೊಟ್ಟಿತ್ತಂತಂದ್ರೆ ಎಲ್ಲ ಕ್ಲೀನ್ ಆಗ್ತದೆ.
ಹಾಂ ಹಾಂ
ಫಸ್ಟ್ ಕ್ವಾಲಿಟಿ, ಸೆಕೆಂಡ್ ಕ್ವಾಲಿಟಿ ಆಗ್ಬೋದು, ಆಗ್ಬೋದು.
ಫಸ್ಟ್ ಕ್ವಾಲಿಟಿ, ಸೆಕೆಂಡ್ ಕ್ವಾಲಿಟಿ. ಹಾಂ ಹಾಂ
ಅದಂಗಾಗಿ ಈಗ ಏನಿಲ್ಲ, ಇದ್ರ ಬಗ್ಗೆ ಸ್ವಲ್ಪ ರಾಜಕೀಯ ಜನರು ಮತ್ತು ರಾಜಕಾರಣಿಗಳು ಎಲ್ಲರೂ ದನಿ ಎತ್ತಬೇಕು, ಎಲ್ಲ ದನಿ ಎತ್ತಬೇಕು.
ಹಾಂ ರಾಜಕಾರಣಿಗಳು, ಸರ್ಕಾರ. ಹಾಂ ಹಾಂ
ಇದ್ರ ಬಗ್ಗೆ ವಿಧಾನಸಭೆ, ವಿಧಾನಮಂಡಲದಾಗ ಅಧಿವೇಶನ ನಡೆದವ, ಒಬ್ಬರು ದನಿ ಎತ್ತ ಇಲ್ಲ.
ಹಾಂ ಹಾಂ ಹೌದೌದು.
ಹಾ, ದನಿ ಎತ್ತ ಇಲ್ಲ. ಇದ್ರ ಬಗ್ಗೆ ಬಸ್ ಕೂಲಂಕುಷವಾಗಿ ತಹಸೀಲ್ದಾರ್ ಅಲ್ಲಿ, ಎ ಸಿ ಅಲ್ಲಿ, ಡಿ ಸಿ ಅಲ್ಲಿ ಸರ್ವೆ ಮಾಡ ಅನ್ಬೇಕು.
ಹಾಂ ಹೌದೌದು.
ರೈ ರೈತರಿಗೆ ತುರ್ತು ಪರಿಹಾರ ಕೊಡ್ಬೇಕು.
ಹ್ಞೂ ಪರಿಹಾರ ಕೊಡ್ಬೇಕು.
ಹ್ಮ್ ಹಾ, ಬೆಂಬಲ ಬೆಲೆ ಮತ್ತೆ ನಿಗದಿ ಮಾಡ್ಬೇಕು.
ನೋಡ್ರಿ ನಮ್ಮ ರೈತರ ಮಾತುಗಳು.
ಈಗ ಮತ್ತೆ ಈಗ ಏನದ, ದರ ಕುಗ್ಲತ್ತದ ಅಂತ ಕರಿ.
ಹೌದೌದು.
ಮತ್ತು ಅದಕ್ಕೆ ಸ- ಕೇಂದ್ರ ಸರ್ಕಾರ ಅನುಮತಿ ಪಡೆದು ರಾಜ್ಯ ಸರ್ಕಾರ ಮತ್ತ ರೇಟ್ ಫಿಕ್ಸ್ ಮಾಡಿ ದರ ಅಂತ ಫಿಕ್ಸ್ ಮಾಡಿದ್ದೆ ಅದು.
ಹ್ಮ್ ಹೌದು. ಹೌದು.
ಟೆಂಡರ್ ಪ್ರಕ್ರಿಯೆ ಶುರು ಮಾಡಿ ಅಲ್ಲಿ ಕೇಂದ್ರಗಳು ತೆರಿಬೇಕು.
ಹೌದು ಹೌದು ಸರ್ಕಾರದಿಂದ ಕೇಂದ್ರಗಳು ತೆರಿಬೇಕಂತ, ಅದರಿಂದ ರೈತರಿಗೆ ರೈತರಿಗೆ ಅನುಕೂಲ ಆಗ್ತದೆ.
ಹ್ಮ್ ಹ್ಮ್ ಈ ತೆರೆದ್ರೆ ರೈತರಿಗೆ ಅನುಕೂಲ ಆಗ್ತದೆ. ಈಗೆಲ್ಲ ಆಮೇಲೆ ನಾವೆಲ್ಲ ಮಾರ್ಕೊಂಡ ಮೇಲೆ ಎಲ್ಲ first quality, second quality, third quality ಮಾರ್ಕೊಂಡ ಮೇಲೆ ಆಮೇಲೆ ಹೆಸರು ಇರೋದಿಲ್ಲ.
ಹ್ಮ್ ಇರೋದಿಲ್ಲ.
ಅವ್ರ ದುಡ್ಡು ಬಂದ ಹೊತ್ತಿಗೆ ನಮ್ಮ ಹೆಸರು ಇರಲ್ಲ.
ಹ್ಮ್
ಈ ಹೆಸರು ಬಂದ ಹೊತ್ತಿಗೆ ಕೇಂದ್ರಗಳು ತೆರೆದಿಲ್ಲ.
ಕೇಂದ್ರಗಳು ತೆರೆದಿಲ್ಲ. ಹೌದೌದು. ಈ ಒಂದು ಆ, ಸಂಕಷ್ಟವನ್ನ, ಈ ಒಂದು ರೈತರ ಸಂಕಷ್ಟವನ್ನು ದಯವಿಟ್ಟು ಸರ್ಕಾರ ಗಮನಿಸಬೇಕು, ಕೇಂದ್ರಗಳನ್ನು ತೆರಿಬೇಕು ಅಂತ ಹೇಳಿ ನಮ್ಮ ಹಾ ಹಾ
ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಮಾತಾಡ್ಬೇಕು ಎಲ್ಲರೂ ಕಾಳಜಿನಿಂದ, ನಮ್ಗೆ ರೈತರಿಗೆ ಅನುಕೂಲ ಆಗ್ತದೆ.
ಹೌದೌದು ಸರ್, ಈಗ ನಿಮ್ಮ ಟ್ರೇಡರ್ಸ್ ಹತ್ರ ಬರ್ಬೇಕಾದ್ರೆ ಸ್ವಲ್ಪ ಆ, ನಮ್ಮ ರೈತರಿಗೆ ನಿಮ್ಮ ವಿಳಾಸವನ್ನು ಹೇಳ್ತೀರಿ ಸರ್ ಸಂಪೂರ್ಣ?
ಹಾ.
Shivakumar Bolshetti, Ambika Traders, Lal Bahadur Shastri Branch,
ಹಾಂ sir. ಹಾಂ ಸರ್, ನಿಮ್ಮ ಮೊಬೈಲ್ ನಂಬರ್ ಕೊಡ್ತೀರಿ ಸರ್ ಹಂಗೆ?
double nine eight six four eight five three nine two.
ಹಾಂ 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 ನೋಡಿ ಸರ್, ಈ ಒಂದು ಹೆಸರು ಒಂದು ದರದ ಬಗ್ಗೆ ನಮಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನಮ್ಮ ಒಂದು ಚಾನಲ್ ವತಿಯಿಂದ ಧನ್ಯವಾದ ಹೇಳ್ತೀನಿ ಸರ್. Thank you sir.
ನಮಸ್ಕಾರ.
ನೋಡ್ರಿ, ಇಷ್ಟು ಮುಂಚೆ ರೈತರ ಬಗ್ಗೆ ರೈತರೊಬ್ಬರು ಮಾತಾಡಿದ್ರು. ಏನಪ್ಪಾ ಅಂತಂದ್ರೆ, ಈ ಒಂದು ಸರ್ಕಾರದಿಂದ ತೆರೆಯುವಂತ ಕೇಂದ್ರಗಳೇನದಾವಲ್ಲ, ದಯವಿಟ್ಟು ಅವು ಬಹುಬೇಗ ಆ, ತೆರ್ಕೋಬೇಕು. ಅವಾಗ ಮಾತ್ರ ರೈತರಿಗೆ ಉಪಯೋಗ ಆಗ್ತದೆ. ನಾವೆಲ್ಲ ಹೆಸರು ಮಾರಿದ ಮೇಲೆ ನಮಗೆಲ್ಲ ಆ, ಸಾಲ ಕೊಟ್ಟವರೆಲ್ಲ ಮನೆ ಮುಂದೆ ಬಂದು ಕೂಡ್ತಾರೆ. ಅಂತ ಟೈಮಿಗೆ ನಾವೆಲ್ಲ ಹೆಸರು ಮಾರ್ಬೇಕಾಗ್ತದೆ. ನಾವೆಲ್ಲ ಹೆಸರು ಮಾರಿದ ಮೇಲೆ ನೀವೆಲ್ಲ ಕೇಂದ್ರಗಳನ್ನು ತೆರೆದು ವೇಸ್ಟ್. ಅದಕ್ಕಾಗಿ ದಯವಿಟ್ಟು ಈಗ ಕೇಂದ್ರಗಳನ್ನು ತೆರೆದ್ರೆ ನಮ್ಗೆ ಹೆಲ್ಪ್ ಆಗ್ತದೆ. ಅದೇ ರೀತಿಯಾಗಿ ಎಂಟು ಸಾವಿರ ಮೇಲ್ಪಟ್ಟು ಬೆಂಬಲ ಬೆಲೆಯನ್ನು ಮಾಡಬೇಕು ಅಂತೇಳಿ ರೈತರ ಒಂದು ಮನವಿ ಇದೆ. ಆ, ಬರ್ರಿ, ಇನ್ನು ಮುಂದೆ ಹೋಗಿ ಯಾವ ರೀತಿ ಬೆಲೆ ಇದೆ ಅಂತೇಳಿ ನಿಮ್ಗೆ ತೋರಿಸ್ತೀನಿ. ಮುಂದೆ ಮಾರುಕಟ್ಟೆ ಒಳಗಡೆ ಹೋಗೋಣ. ನೋಡ್ರಿ ಫ್ರೆಂಡ್ಸ್, ನಾವು ಹೋದ ವರ್ಷನೂ ಸಿದ್ದೇಶ್ವರ ಟ್ರೇಡರ್ಸ್ ಅವ್ರದ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ವಿ. ಈ ವರ್ಷನೂ ಅವರ ಒಂದು ಟ್ರೇಡರ್ಸ್ನಲ್ಲಿ ಯಾವ ರೀತಿ ಬೆಲೆ ಇದೆ, ಹೆಸರಿನ ಬೆಲೆ ಅಂತೇಳಿ ಸಂಪೂರ್ಣ ನಾವು ಮಾಹಿತಿಯನ್ನು ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇಲ್ಲಿ ಮಾಲೀಕರದಾರ, ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಇದು ಒಂದು ಈ ವರ್ಷ ಹೆಸರು ಬೆಲೆ ಯಾವ ರೀತಿ ಇದೆ ಅಂತ ಸ್ವಲ್ಪ ಸಂಪೂರ್ಣ ಮಾಹಿತಿ ಕೊಡ್ತೀರಿ ಸರ್?
ಮಳೆಯಿಂದ ಸ್ವಲ್ಪ ಮಾಲು ಸ್ವಲ್ಪ ಹಸಿ ಅಥವಾ ಸ್ವಲ್ಪ ಖರಾಬ್ ಮಾಲು ಬರ್ತಾಯಿದೆ.
ಹಸಿ ಹ್ಞೂ ಹೌದು ಸರ್.
ಹಾಗಾಗಿ ಆವಾಕನು ಕಮ್ಮಿ ಇದೆ.
ಹಾಂ ಸರ್.
ಚಲೋ ಮಾಲಿಗೆ ಬೆಲೆ ಇದೆ.
ಹಾಂ ಹಾಂ ಸರ್.
ಚಲೋ ಮಾಲು ಏಳು ಸಾವಿರ, ಏಳು ಸಾವಿರದಿಂದ ಎಂಟು ಸಾವಿರ ತನಕನೂ ಇದೆ.
ಇದೆ ಸರ್.
ಇದೇ ಆದರೆ ಎಲ್ಲ ಒಂದು ವಾರ ಹಿಂದೆ ಮಳೆಯಿಂದ ಎಲ್ಲ ಹಾಳಾಗಿ ಹೊಸ ಮಾಲು ನಮ್ಮ ಲೆಕ್ಕಕ್ಕೆ ಕಮ್ಮಿ ಆಗ್ಬೋದು, ಕಮ್ಮಿ ಆಗ್ಬೋದು ರೇಟು.
ಹ್ಞೂ ಕಮ್ಮಿ ಆಗ್ಬೋದೇನ? ಹಾಂ ಹಾಂ ಹೌದು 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 ಸರ್.
ಯಾಕಂದ್ರೆ ಪೂರ ಹಸಿ ಬರ್ತಾವಲ್ಲ ಅದು, ಹಾಗಾಗಿ ಬೆಳೆ ಕಮ್ಮಿ ಆಗ್ಬೋದು.
ಹ್ಞೂ ರೇಟ್ ಸರಿ ಅದ.
ಚಲೋ ಇದ್ದ ಮಾಲಿಗೆ ರೇಟ್ ಚಲೋ ಅದು. ಆರು ಸಾವಿರದ ಹಿಡ್ಕೊಂಡು ಎಂಟು ಸಾವಿರ ತನಕನೂ ಇದೆ.
ಹಾಂ ಹಾಂ
ಉದ್ದೂ ಸ್ವಲ್ಪ ಮಳೆಯಿಂದ ಬರ್ತಾ ಇಲ್ಲ.
ಹಾಂ ಹಾಂ
ಇನ್ನೊಂದು ಒಂದು ವಾರದಲ್ಲಿ ಅಮಾವಾಸ್ಯೆ ಆದಮೇಲೆ ಬರ್ಬೋದು ಬರ್ಬೋದು ಬರ್ಬೋದು
ಉದ್ದು ಬರ್ಬೋದು ಸರ್. ಸರ್, ಈಗ ಈ ಸೀಸನ್ ಒಂದು ವಾರ ಪೂರ್ತಿ ಮಳೆ ಬಿತ್ತಲ್ಲ ಸರ್, ಈಗ ಈಗ ಅದರಿಂದ ಇನ್ನೂ ಬೆಲೆ ಕುಸಿತ ಆಗ್ಬೋದು ಸರ್ ಏನಾದರೂ?
ಕುಸಿತ ಆಗ್ಬೋದು. ಯಾಕಂದ್ರೆ ಒಳ್ಳೆ ಮಾರ್ಕೆಟಲ್ಲಿ ಒಳ್ಳೆ ಬೆಲೆ ಇದೆ.
ಹ್ಞೂ
ಆದರೆ ಒಳ್ಳೆ ಮಾಲಿದ್ರೆ ಅದಕ್ಕೂ ಯಾವುದೇ ಪ್ರಾಬ್ಲಮ್ ಇಲ್ಲ.
ಹೌದು ಹೌದು ಸರ್.
ಈಗ ಅದು ಕ- ಪೂರಾ ಹಾಳಾಗಿದ್ದು ಬರ್ತಾ ಇದಲ್ಲ, ಅದೀಗ ಅರ್ಧ ರೇಟಿಗೆ ಆಗ್ಬೋದು, ಆದ್ರೂ ಆಗ್ಬೋದು, ಅರ್ಧ ರೇಟ್ನೂ ಆಗ್ಬೋದು.
ಹಾಂ ಹಾಂ ಸರ್. ಹಾಂ ಈ ಈಗ ಸದ್ಯ ಇರುವಂಥ ಬೆಲೆ ಏಳು ಸಾವಿರದ ಎಂಟುನೂರು ಹಿಡ್ಕೊಂಡು
ಆರು ಸಾವಿರ ಹಿಡ್ಕೊಂಡು ಎಂಟು ಸಾವಿರ ತನಕ ಇದೆ ಚಲೋ ಮಾಲು.
ಎಂಟು ಸಾವಿರ ತನಕ ಇದೆ ಸರ್. ಹಾಂ ಸರ್.
ಈಗೆಲ್ಲ ಹಾಳಾಗಿದ್ದು ಅರ್ಧ ರೇಟಿಗೆ ಐದು ಸಾವಿರ, ನಾಲ್ಕು ಸಾವಿರ, ಅದರ ಕ್ವಾಂಟಿಟಿ ಮ್ಯಾಗ ಕ್ವಾಲಿಟಿ ಮ್ಯಾಗ ಹೋಗುತ್ತೆ.
ಹ್ಞೂ ಹ್ಞೂ ಹಾಂ ಸರ್, ಈಗ ನಮ್ಮ ಸೇಡಂ ಸುತ್ತಮುತ್ತ ಎಲ್ಲ ರೈತರು ನಿಮ್ಮ ಒಂದು ಟ್ರೇಡರ್ಸ್ ಹತ್ರ ಬರ್ಬೇಕಾದ್ರೆ ಸ್ವಲ್ಪ ಸಂಪೂರ್ಣ ವಿಳಾಸ ಕೊಡ್ತೀರಿ ಸರ್?
Siddeshwara traders, A P M C yard, Sedamganj,
ಹಾಂ sir. ಹಾಂ ಹಾಂ
ಅವಳ ಸೌಕರ್ ದುಕಾನ್ ಅಂತ ನೋಡ್ರಿ.
ಅರವಳಿ ಸಾವ್ಕಾರ ದುಕಾನ್.
ಹಾಂ ರೀ.
ಸರ್, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೇವೆ sir?
Double nine seven two eight five two seven two five.
ಹಾಂ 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 ನೋಡಿರಿ ಫ್ರೆಂಡ್ಸ್, ಯಾರಾದರೂ ನೀವು ರೈತರು ನಮ್ಮ ಒಂದು ಈ ಟ್ರೇಡರ್ಸ್ಗೆ ಬರುವಂಥ ಮನಸ್ಸುಳ್ಳವರು, ಮಾರುವಂಥ ಮನಸ್ಸುಳ್ಳವರು ಇದ್ದರೆ ನೋಡ್ರಿ, ಹೆಸರು ಆಲ್ರೆಡಿ ಮಾರಾಟ ಪ್ರಾರಂಭ ಆಗ್- ಆಗಿದೆ.
ಆ ಸಲ ಬಂದ್ರೆ ಫುಲ್ ಇತ್ತು ಸರ್. ಬಂದಾಗ ಅದು ಬಂದಾಗ ಖಾಲಿ ಆಗ್ಯದ.
ನೋಡ್ರಿ, ಯಾರಿಗಾದರೂ ನೀವು ಮಾರುವಂಥವ್ರು ಇದ್ದರೆ ಬಂದು ಈ ಒಂದು ಟ್ರೇಡರ್ಸ್ನಲ್ಲಿ ಬಂದು ಮಾರ್ಬೋದು ನೋಡ್ರಿ.
ಅದಾರ ಸ್ವಲ್ಪ ಅವ ಪಾಪ ಬಂದಾಗ ಇಲ್ಲೆಲ್ಲ ಎಲ್ಲ ಫುಲ್ ಇದ್ದು. ಹ್ಞೂ ಹೌದು.
ಮಾಲಕರ ಧನ್ಯವಾದಗಳು. ಇಲ್ಲಿ ಸೇಡಂ ಕೃಷಿ ಮಾರುಕಟ್ಟೆಯಲ್ಲಿ ಇರುವಂಥ ಶ್ರೀ ವೀರಭದ್ರೇಶ್ವರ ಟ್ರೇಡರ್ಸ್ ಹತ್ರ ಬಂದೀವಿ. ಇಲ್ಲಿ ರಮೇಶ್ ಮಾಲಕರ ಹತ್ರ ಅವ್ರ ರೀತಿ ಮಾತಾಡಿಸಿ ಈ ಒಂದು ವರ್ಷ ಹೆಸರು ಯಾವ ರೀತಿ ಬೆಲೆ ಇದೆ ಅಂತೇಳಿ ಸಂಪೂರ್ಣ ಮಾಹಿತಿಯನ್ನು ತೆಗೆದುಕೊಳ್ಳೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಈ ಒಂದು ವರ್ಷ ಹೆಸರು ಬೆಲೆ ಯಾವ ರೀತಿ ಇದೆ ಅಂತ ಸ್ವಲ್ಪ ನಮ್ಮ ರೈತರಿಗೆ ಮಾಹಿತಿ ಕೊಡ್ತಾರೆ ಸರ್.
ಮಳೆಯಿಂದಾಗಿ ರೈತರೆಲ್ಲ ಪ್ರಾಬ್ಲಮ್ ಅದ ಸರ್.
ಹೌದು ಸರ್.
ಈಗ ಮಳೆ ಐತಿ ಕಮ್ಮ, ಇವತ್ತು ಇವತ್ತರ ಅಷ್ಟೇ ವರ್ಕ್ ಕೊಟ್ಟದ್ರಿ.
ಹೌದು ಹೌದು ಸರ್.
ಈಗ ಇನ್ನ ಇವತ್ತು ಕಟಿಂಗ್ ಮಿಷನ್ ಏನೋ ಬರ ನಡೆಯಲ್ಲ ನಡೆಯಲ್ಲ ಅನಿಸ್ತದ. ಇನ್ನೊಂದ್
ಇನ್ನು ಇನ್ನೂ ನಡೆಯಲ್ಲ ಸರ್ ಇವತ್ತಿನ.
ಇನ್ನೊಂದ್ ಎರಡ್ ಮೂರ್ ನಾಲ್ಕೈದು ದಿವಸ ಬೇಕ್ರಿ.
ಹಾಂ, ಬೇಕಾದ ಸರ್.
ಹಾ, ಅದು ಮಾ ಅದು ಬಂದ್ರು ಈಗ ಎಲ್ಲ ಸ್ವಲ್ಪ ಮಳೆ ಇದು ಬಂದಲ್ರಿ, ಮಳಕಿ ಏನ್ ಬಂದವಲ್ಲ, ಹಾ, ಅದರಿಂದ ರೇಟ್ನು ಕಮ್ಮಿ ಆಗ್ಬೋದು.
ಹಾಂ, ಮೊಳಕೆ ಬಂದವ.
ನಾಲ್ಕು ಸಾವಿರ, ನಾಲ್ಕು ಸಾವಿರ, ನಾಲ್ಕೂವರೆ ಸಾವಿರ ಆಗ್ಬೋದು.
ಕೆಳಗೆ ಇಳಿಬೋದು ಅಂತ್ರಿ ಇನ್ನ.
ಹಾ ರೀ.
ಈಗ ಸದ್ಯ ಏನು ರೇಟ್ ಅದ ಸರ್?
ಈಗ ಸದ್ಯ ಆರ್ ಸಾವಿರದ ಆರ್ ಸಾವಿರ ಹಿಡಿದು ಏಳುವರೆ ಸಾವಿರ ತನಕ ಅದ್ರಿ.
ಅದು ಎಂಥ ಮಾಲ್ ಸರ್? ಎಲ್ಲ ಏಕ್ ನಂಬರ್ ಮಾಲ್?
ಏಕ್ ನಂಬರ್ ಮಾಲ.
ಇನ್ನೂ ಕ್ವಾಲಿಟಿ ಕಮ್ಮಿ ಇತ್ತಂದ್ರೆ ಇನ್ನೂ ಕಡಿಮೆ ಆಗ್ತದೆ ಸರ್.
ಈಗ ಕಡಿಮೆ ಆಗ್ತದ ಸರ್. ಇದು ಮಳೆಯಿಂದಾಗಿ ಭಾಳ ಪ್ರಾಬ್ಲಮ್ ಆಗ್ಯದಲ್ರಿ ಬೆಳಿಗ್ಗೆ, ಸೊ ಕಮ್ಮಿ ಆಗ್ಬೋದ್ರಿ.
ಹಾಂ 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 ಇನ್ನೂ ಕಡಿಮೆ ಆಗ್ತದೆ ಸರ್.
ಹಾ ರೀ.
ಸರ್, ಇಲ್ಲಿ ನಮ್ಮ ರೈತರು ನಿಮ್ಮ ಒಂದು ಟ್ರೇಡರ್ಸ್ ಹತ್ರ ಬರ್ಬೇಕಾದ್ರೆ ಸ್ವಲ್ಪ ಸಂಪೂರ್ಣ ಮ- ವಿಳಾಸ ಕೊಡ್ತೀರಿ ಸರ್ ರೈತರಿಗೆ?
ಶ್ರೀ ವೀರಭದ್ರೇಶ್ವರ ಟ್ರೇಡರ್ಸ್ ಅಂತೇಳಿ ಇಲ್ಲಿ A P M C first ಗೇಟಿಗೆ ಅದ್ರ ಸರ್.
ಹಾಂ ಹಾಂ ಸರ್, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀರಿ?
Okay, seven two five nine five four zero one eight nine.
ಹಾಂ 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 Eight nine. ನೋಡಿರಿ ಫ್ರೆಂಡ್ಸ್, ಯಾರ್ಯಾದರೂ ನೀವು ಈ ಒಂದು ವೀರಭದ್ರೇಶ್ವರ ಟ್ರೇಡರ್ಸ್ ಹತ್ರ ಬರ್ಬೇಕಾದ್ರೆ ಇಲ್ಲಿ ಮಾಲಕರ ಹತ್ರ ಬಂದು ಮಾತಾಡ್ಬೋದು ನೋಡಿ.
Hello.
ಧನ್ಯವಾದಗಳು ಸರ್.
ಹಾಂ ಹಾಂ.
ನೋಡ್ರಿ, ಇಲ್ಲಿವರೆಗೆ ಈ ಒಂದು ಕ- ಸೇಡಂ ಕೃಷಿ ಮಾರುಕಟ್ಟೆಯಲ್ಲಿ ಯಾವ್ಯಾವ ರೀತಿ ಬೆಲೆ ಇದೆ ಅಂತೇಳಿ ನೀವು ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಡ್ರಲ್ಲ. ಆ, ರೈತರು ತುಂಬಾ ಕಷ್ಟದಲ್ಲಿದ್ದಾರೆ. ಯಾಕಂದ್ರೆ ಪೂರ್ತಿ ಒಂದು ವಾರ ತುಂಬಾ ಮಳೆ ಬಿದ್ದು ಎಲ್ಲ ಹೆಸರೆಲ್ಲ ಮ್, ನೀರಿನಲ್ಲಿ ತೊಯ್ದು ತುಂಬಾ ಆ, ಕಷ್ಟದಲ್ಲಿದ್ದಾರೆ. ಅದಕ್ಕಾಗಿ ದಯವಿಟ್ಟು ಸರ್ಕಾರ ಒಂದು ಅವರಿಗೆ ಕೈ ಹಿಡಿಯುವಂಥ ಕೆಲಸವನ್ನು ಮಾಡಬೇಕು. ನೋಡ್ರಿ, ಎಲ್ಲ ಟ್ರೇಡರ್ಸ್ ಮಾಲೀಕರು ಹೇಳ್ತಾ ಇದ್ದಾರೆ, ಇನ್ನೂ ಹೆಸರು ಬೆಲೆ ಇನ್ನೂ ಕುಸಿಯುವಂಥ ಸಾಧ್ಯತೆ ಇದೆ, ತುಂಬಾ ಬೆಲೆ ಅಂತೇಳಿ ಹೇಳ್ತಾ ಇದ್ದಾರೆ. ನೋಡ್ರಿ, ರೈತ ದೇವರ ಒಂದು ಮ್, ಕಷ್ಟವನ್ನು ಸರ್ಕಾರ ಆಲಿಸಬೇಕು ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ನಮ್ಮ ರೈತರು ಹೊಲದಲ್ಲಿ ಯಾವ ರೀತಿ ಕಷ್ಟಪಡ್ತಾ ಇದ್ದಾರೆ, ಅವರ ಕಷ್ಟ ಸುಖಗಳೇನಂತ ತೋರಿಸ್ತೀನಿ. ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. Until tata, bye, take care friends.